ಖುಷಿ ಆಗ್ತದೆ ನಿಮಗೆ ಫಸ್ಟ್ ಆಫ್ ಆಲ್ ವಂಶಿ ಫಸ್ಟ್ ಕತೆ ಕೇಳಿದಾಗ ಒಂದು ವಿಭಿನ್ನವಾಗಿತ್ತು ಕತೆ ಅನ್ನೋದಕ್ಕಿಂತ ಸಿಂಪಲ್ ಆಗಿತ್ತು ಸಿಂಪಲ್ ಜೊತೆಲಿ ನೀವು ಯು ಕೆನ್ ಬಂದು ಸಿನಿಮಾ ನೋಡ್ಬೇಕಾದ್ರೆ ಯು ಕೆನ್ ರಿಲೇಟ್ ಯುವರ್ ಸೆಲ್ಫ್ ಅಂದರೆ ಏನು ಒಂದು ಒಂದು ಭರವಸೆ ಅಂತ ಹೇಳ್ತೀವಿ ಏನು ಟ್ರಸ್ಟ್ ಅಂತೀವಿ ಅದನ್ನ ಭಾಳ ಚೆನ್ನಾಗಿ ಹೇಳ್ತಾರೆ ಈ ಸಿನಿಮಾದಲ್ಲಿ ಅವ್ರಿಗೆ ಎಂಟೈರ್ ಟೀಮು ಟೆಕ್ನಿಕಲ್ ಏನು ವರ್ಕ್ ಮಾಡ್ಬೇಕು ಯಾವ ರೀತಿ ವರ್ಕ್ ಮಾಡ್ಬೇಕು ಅನ್ನೋದನ್ನ ಅದಕ್ಕೆ ನೀವೀ ಹೇಳಿದಾಗ ನನಗೆ ಭಾಳ ಖುಷಿ ಆಯಿತು ಅಂದರೆ ನಾನು ಯೂಶಲಾಗಿ ಬೇಸಿಕಾಗ ನಾನು ಕೇಳ್ಬೇಕಾದ್ರೆ ಭಾಳ ಕ್ರೂಡಾಗಿ ಕೇಳ್ತೀನಿ ಕಥನ ಏನು ಬೇಕೋ ನನಗೆ ಅದು ಕೇಳ್ತೀನಿ ಬಟ್ ನೀವಿ ನನಗೆ ನಿಜ ನನಗೆ ಆಶ್ಚರ್ಯ ಆಗುತ್ತೆ ಯಾವಾಗ ಈ ಲೆವೆಲ್ ಟೆಕ್ನಿಕಲ್ ಯಾಕೆ ನನಗೆ ಹೇಳ್ಬೇಕಾದ್ರೆ ಈ ಪಿಚರ್ ನೋಡು ಪಪ್ಪಾ ಪಿ ಪಿಚರ್ ನೋಡು ಪಪ್ಪಾ ಅಂತ ಹೇಳ್ತಾ ಇದ್ದು ಈ ವೆಬ್ ಸೀರೀಸ್ ನೋಡು ಆ ವೆಬ್ ಸೀರೀಸ್ ನೋಡು ಅಂತ ಹೇಳ್ತದೆ ಆವಾಗೆ ಅಂದ್ಕೊಂಡೆ ಒಂದು ಆ ಕ್ವಾಲಿಟಿ ಇದೆ ಒಂದು ಪ್ರೊಡ್ಯೂಸ್ ಮಾಡೋ ಕ್ವಾಲಿಟಿ ಇದೆ ಸುಮ್ಮನೆ ಹಣಕ್ಕೋಸ್ಕರ ಪ್ರೊಡ್ಯೂಸ್ ಮಾಡೋದಿಲ್ಲ ಟೇಸ್ಟ್ ಇಲ್ಲ ಆ ಥರ ಟೇಸ್ಟ್ ಇಲ್ಲ ಅಂತ ನನಗೆ ಅನ್ಸುತ್ತೆ ನನ್ನ ಮಗಳದ್ದು ಐ ಥಿಂಕ್ ಶಿ ಆಸ್ ಗಾಟ್ ಅ ಜೆನ್ಯೂನ್ ಟೇಸ್ ದಟ್ ಶಿ ಶುಡ್ ಗಿವ್ ವೆರಿ ಗುಡ್ ಫಿಮ್ಸ್ ಫ್ರಮ್ ದ ಪ್ರೊಡಕ್ಷನ್ ಸೈಡ್ ಇಂದ ಯಾಕಂದ್ರೆ ಮುತ್ತು ಅಂದರೆ ಅಪ್ಪಾಜಿ ಹೆಸರೇ ಇಟ್ರುದು ಮುತ್ತು ರಾಜ್ ಅಂದರೆ ಮುತ್ತು ಸೊ ಆ ಸಿನಿಮಾದಲ್ಲಿ ಬರೋ ಪಿಚ್ಚರು ಹೊಸಬ್ರಾಗಲಿ ಇಲ್ಲ ನಾನೇ ಮಾಡಲಿ ಒಂದು ಅರ್ಥಪೂರ್ವವಾಗಿ ಅರ್ಥಪೂರ್ಣವಾಗಿ ಇರಬೇಕು ಅನ್ನೋದೇ ಐ ಥಿಂಕ್ ಆರ್ ವೇಶ್ ಅಂಡ್ ಇನ್ ದಾಟ್ ವೇ ಶಿ ಆಸ್ ಸೆಲೆಕ್ಟೆಡ್ ವ ವೆರಿ ಗುಡ್ ಸಬ್ಜೆಕ್ಟ್ ಅನ್ ವೆರಿ ಗುಡ್ ಟೀಮ್ ಅಂಡ್ ಅದಕ್ಕೆ ಚರಣ್ ಸೇರಿದ್ದು ನನಗೆ ಭಾಳ ಖುಷಿ ಅದಕ್ಕೆ ಇನ್ನೊಂದು ಐ ಥಿಂಕ್ ನನಗೆ ನನ್ನ ಕರಿಯರ್ಲಿ ಒನ್ ಆಫ್ ದ ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳ್ಬೋದು ಐ ಥಿಂಕ್ ಚರಣ್ ಎಸ್ ಪೇಟ್ ಬಟ್ ಅಗರು ನೀವು ನೆಕ್ಸ್ಟ್ ಇನ್ನೊಂದು ಎರಡು ಮೂರು ಫಿಲಮ್ ಮಾಡ್ತಾ ಇದ್ವಿ ಜೊತೇಲಿ ಐ ಥಿಂಕ್ ಇ ಎಸ್ ಗಾಟ್ ದಟ್ ಏನು ಎಷ್ಟು ಬ್ಯೂಟಿಫುಲ್ ಸೆನ್ಸ್ ಇದೆ ಅಂದರೆ ಒಂದು ಯಂಗ್ಸ್ಟರ್ಗೆ ರಾಗದ ಸಮೇತ ಬಾಡೋದು ಭಾಳ ಕಷ್ಟ ಭಾಳ ರೇರ್ ಆ ರೀತಿ ಒಂದು ರಾಗಾನ ಯೂಸ್ ಮಾಡಿ ಮಾಡೋದು ಅದರಲ್ಲಿ ಚರಣ್ ಸರ್ ತುಂಬ ಆ್ಯಂಡ್ ಡಿ ಒ ಪಿ ಎಸ್ ಅಭಿಲಾಷ್ ಐ ಥಿಂಕ್ ಈಸ್ ಅ ಫ್ಯಾಂಟಾಸ್ಟಿಕ್ ಫೋಟೋಗ್ರಾಫರ್ ನನಗೆ ಭಾಳ ಖುಷಿ ಆಯಿತು ಆ್ಯಂಡ್ ಸೆಟ್ ವರ್ಕ್ ಕೂಡ ಅಷ್ಟೇ ಎಷ್ಟು ಅಷ್ಟು ಮಾಡಿದೆ ಒಂದು ಸೆಟ್ಗೆ ಹೋಗಿದ್ದೆ ನಾನು ಅದನ್ನ ನಾನು ಇದರಲ್ಲಿ ಒಂದೆರಡು ಶಾರ್ಟ್ ಬಟ್ ನಾನು ಎಲ್ಲಿ ತೆಗೆದಿರೋದು ಇವರು ಸೆಟ್ಲಿ ತೆಗೆದಿರೋದ್ರಿಂದ ನಿಜ ಅಷ್ಟು ಅದ್ಭುತ ಅಷ್ಟು ಭರವಸೆ ಕೊಡ್ತೀನಿ ಐ ಥಿಂಕ್ ಹಂಡ್ರೆಡ್ ಪರ್ಸೆಂಟ್ ವಿಜ್ವಲಿ ಇಟ್ ವಿಲ್ ಬಿ ಎ ಟ್ರೀ ಟು ವಾಚ್ ದಿಸ್ ಫಿಲಮ್ ಆ್ಯಂಡ್ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಫೈರ್ ಫ್ಲೈ ವಿಲ್ ಗೆಟ್ ಫೈರ್ ಅಂದ್ರೇ ಬೆಳಕು ಯು ವಿಲ್ ಗೆಟ್ ಅ ವೆರಿ ಬಿಗ್ ಬ್ಯೂಟಿಫುಲ್ ಫೈರ್ ಟು ಎವ್ರಿಬಡಿ ಫಾರ್ ದ ವ್ಯೂವರ್ಸ್ ಆ್ಯಂಡ್ ಫಾರ್ ದ ದ್ರೆ ಎಕ್ಸ್ ಎಕ್ಸ್ಪೆಷಲಿ ದೀಪಾವಳಿ ಬರೋದ್ರಿಂದ ದೀಪಾವಳಿ ಹಬ್ಬನ ಫೈರ್ ಹಬ್ಬ ಜೊತೆ ಎಂಜಾಯ್ ಮಾಡಿ ಅಂತ ಟೀಮ್ ಆಲ್ ಆಲ್ ದ ಬೆಸ್ಟ್ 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 ಥ್ಯಾಂಕ್ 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 ಯು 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 ಸೋ ಮಚ್ ಶಿವಣ್ಣ ಇಡೀ ಚಿತ್ರತಂಡಕ್ಕೆ ನಾವು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ